ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ಮಹಾನಗರ ಪಾಲಿಕೆ ಮೇಯರ್ ಆಯ್ಕೆ ಆಗಬೇಕಾಗಿದೆ. ಕಳೆದ ಇಪ್ಪತ್ತ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದರು, ಬಿ ಜೆ ಪಿಯವರೇ ಆಯ್ಕೆಯಾಗಿದ್ದರು. ಈ ಬಾರಿ ಕನ್ನಡ ಮೇಯರ್ ಆಯ್ಕೆ ಆಗಬೇಕಾಗಿದೆ ಇಪ್ಪತ್ತ ಮೂರನೇ ಅವಧಿಗೆ. ಇಲ್ಲಿ ಕನ್ನಡ ಮೇಯರ್ ಆದರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕನ್ನಡದ ವಾತಾವರಣ ನಿರ್ಮಾಣ ಮಾಡಿದಂತಾಗ್ತದೆ. ಈಗ ಸದ್ಯಕ್ಕೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ತ್ರಿಭಾಷಾ ಸೂತ್ರವನ್ನು ಅನುಸರಿಸುವುದರಿಂದ ಇಲ್ಲಿ ಕನ್ನಡದ ಸ್ಥಿತಿ ಹೀನಾಯವಾಗಿ ತಲುಪಿದೆ ಅಂತ ಹೇಳ್ಬೋದು. ಇಲ್ಲಿ ಕನ್ನಡ ಅಧಿಕಾರಿಗಳನ್ನ ಹೆಚ್ಚಾಗಿ ನೇಮಕ ಮಾಡಬೇಕಾಗಿದೆ. ಇನ್ನು ವಿಶೇಷ ಅಂತಂದರೆ ಕನ್ನಡ ಸಂಘಟನೆಗಳು ಮಹಾಪೌರ ಆಯ್ಕೆಗೆ ಶ್ರಮ ವಹಿಸಬೇಕಾಗಿದೆ. ಈ ಬಾರಿ ಚಾನ್ಸ್ ಸಿಕ್ಕಿದೆ, ಯಾಕಂದರೆ ಸಾಮಾನ್ಯ ವರ್ಗಕ್ಕೆ ಇದೆ. ಇಲ್ಲಿ ಅಭಯ ಪಾಟೀಲ್ರವರು ವಿಚಾರ ಮಾಡಬೇಕು. ನಂತರ ಜಗದೀಶ್ ಶೆಟ್ಟರ್ ಅವರು, ನೀವು ಆಯ್ಕೆಯಾದ್ದು ಕನ್ನಡ ಮತಗಳಿಂದ, ನೀವು ಅಭಯ ಪಾಟೀಲ್ನ ಕರೆಸಿಕೊಂಡು ಮಾತಾಡಬೇಕಾಗಿದೆ. ಯಾಕಂದರೆ ಇವರು ಮರಾಠಿ ಮನಸ್ಥಿತಿಯನ್ನು ಹೊಂದಿದವರು, ನೀವು ಎಂ ಪಿಗಳು, ನೀವು ಕನ್ನಡಿಗರ ಋಣ ತೀರಿಸಬೇಕಾದ್ರೆ ಈ ಬಾರಿ ಕನ್ನಡ ಮೇಯರ್ ಆಗಲೇಬೇಕು. ಯಾಕಂದರೆ ನಿಮಗೆ ಬಹುಮತ ಇದೆ, ಮೂವತ್ತ್ಮೂರು ಸದಸ್ಯರನ್ನು ನೀವು ಹೊಂದಿದ್ದೀರಿ. ಈಗ ಎರಡು ಸ್ಥಾನವನ್ನು ಕಳೆದುಕೊಂಡಿದ್ದರೂ ಕೂಡ ಬಹುಮತ ನಿಮಗೆ ಇದೆ. ಕಾಂಗ್ರೆಸ್ಸಿನ ಸದಸ್ಯ ಸಂಖ್ಯೆ ಹತ್ತಿದೆ, ಇತರರು ಹನ್ನೆರಡಿದ್ದಾರೆ. A I M I M ಒಂದಿದೆ. ಒಟ್ಟು ಎಲ್ಲ ಕೂಡಿಸಿದ್ರು ಕೂಡ ಇಪ್ಪತ್ತೆಂಟು ಆಗ್ತಾರೆ. ಏರ ಯಾರೇ ಆದರೂ ಕೂಡ ಇಲ್ಲಿ ಬಿ ಜೆ ಪಿ ಮೇಯರ್ ಆಗ್ತಾರೆ. ಅದರಲ್ಲಿ ಒಳ ಮೀಸಲಾತಿ ಕಲ್ಪಿಸಿದರೆ ಕನ್ನಡ ಮೇಯರ್ ಹಾಗೇ ಆಗ್ತಾರೆ. ಇದನ್ನು ನೀವು ಮಾಡಬೇಕು. ಕನ್ನಡಿಗರ ಋಣ ತೀರಿಸಬೇಕಾದ್ರೆ ಅಭಯ ಪಾಟೀಲರು ಕೂಡ ಭಾಳ ವಿಚಾರ ಮಾಡಬೇಕು. ನಂತರ ನಾರಾಯಣಗೌಡರು ಅವರು ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಫೋನ್ ಮಾಡಿ ಕರೆ ಮಾಡಿ ಕಟ್ಟುನಿಟ್ಟಿನ ಒಂದು ವಿಚಾರವನ್ನು ಹೇಳಬೇಕಾಗ್ತದೆ. ಯಾಕಂದರೆ ಕನ್ನಡ ಮೇಯರ್ಗೀಗ ಸಾಮಾನ್ಯ ಕೋಟಾದಡಿ ಬಂದಿದ್ದರಿಂದ ಬೆಸ್ಟ್ ಚಾನ್ಸ್ ಇದೆ ಮತ್ತು ಕನ್ನಡ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಕಾಂಗ್ರೆಸ್ ಹಾಗೆ ನೋಡಿದ್ರೆ satishjarakiholi ಈ ಬಗ್ಗೆ ತಲೆ ಕೆಡಿಸಿಕೊಂಡಂತಿಲ್ಲ. ಕಳೆದ ಇಪ್ಪತ್ತ ಎರಡನೇ ಅವಧಿಗೆ ಮುಕ್ತಾಯ ಆಯಿತು ಫೆಬ್ರವರಿ ಹದಿನಾಲ್ಕಕ್ಕೆ. ಈಗ ಪ್ರಾದೇಶಿಕ ಆಯುಕ್ತರು ಇನ್ನು ನೋಟಿಸ್ ಹೊರಡಿಸಬೇಕಾಗಿದೆ, ಚುನಾವಣೆ ದಿನಾಂಕವನ್ನು ಫಿಕ್ಸ್ ಮಾಡಬೇಕಾಗಿದೆ. ಅದಕ್ಕೂ ಮೊದಲು ಕನ್ನಡ ಸಂಘ ಸಂಸ್ಥೆಗಳು ಕನ್ನಡ ಏನು ಮುಖಂಡರಿದ್ದಾರೆ ಅವರು ಅಭಯ ಪಾಟೀಲ್ ಮೇಲೆ ಮತ್ತು ಜಗದೀಶ್ ಶೆಟ್ಟರ್ ಮೇಲೆ ಒತ್ತಡವನ್ನು ತರಬೇಕು. ನೀವು ಒತ್ತಡ ತರದೇ ಹೋದರೆ ಅವರು ಮರಾಠಿ ಭಾಷಿಕರೊಬ್ಬರನ್ನ ಮೇಯರ್ ಸ್ಥಾನಕ್ಕೆ ತಂದು ಕೂಡ್ಸೇ ಕೂಡಿಸ್ತಾರೆ. ಇತಿಹಾಸ ಇದಕ್ಕೆ ಸಾಕ್ಷಿ ಇದೆ. ಯಾಕಂದರೆ ಬಿ ಜೆ ಪಿ ಯಾವಾಗಲೂ ಮರಾಠಿಮಯವಾಗಿಯೇ ಕೆಲಸ ಮಾಡ್ತಾ ಬಂದಿದ್ದರಿಂದ ಕಳೆದ ಬಾರಿ ಅನಿಲ್ ಬೆನಕೆಗೆ ಟಿಕೆಟ್ ಸಿಕ್ಕಿಲ್ಲ, ಯಾಕಂದರೆ ಅವರು ಕನ್ನಡ ವಿರೋಧಿ ಇದ್ದರು. ಹೀಗಾಗಿ ಅಲ್ಲಿ ಬಿ ಜೆ ಪಿ ಸೋಲಬೇಕಾಯಿತು. ಅಂಥ ಸೋಲು ದಕ್ಷಿಣಕ್ಕೆ ಬರಬಾರ್ದಾದರೆ ಕನ್ನಡ ಮೇಯರ್ ಆಗಲೇಬೇಕು. ಅಭಯ ಪಾಟೀಲ್ ಇದನ್ನು ಗಮನಿಸಬೇಕಾಗ್ತದೆ. ಇನ್ನೂ ಕೂಡ ಕಾಲಾವಧಿ ಇದೆ ಕನ್ನಡ ಮೇಯರ್ ಆಗಬೇಕಾದ್ರೆ. ಇವರೆಲ್ಲರೂ ಕೂಡ್ಕೊಂಡು ವಿಚಾರ ವಿನಿಮಯನ ಮಾಡಬೇಕು. ಯಾಕಂದರೆ ಕನ್ನಡ ಮಾತಾಡೋವರ ಅಧಿಕಾರಿಗಳ ಸಂಖ್ಯೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಭಾಳ ಕಡಿಮೆ ಇದೆ. ಇನ್ನೂ ಕೂಡ ಬೆಳಗಾವಿಯಲ್ಲಿ ಕನ್ನಡ ವಾತಾವರಣ ನಿರ್ಮಾಣ ಆಗಿಲ್ಲ. ಏನೋ ಸಿಕ್ಸ್ಟಿ ಫಾರ್ಟಿ ಏನೋ ಬೋರ್ಡ್ ಹಾಕಿದ್ದಾರೆ ಅಷ್ಟೇ. ಆದರೆ ಬೋರ್ಡ್ ಹಾಕೋದ್ರಿಂದ ಕನ್ನಡ ವಾತಾವರಣ ನಿರ್ಮಾಣ ಆಗೋದಿಲ್ಲ. ಕೆಳ ಹಂತದಲ್ಲಿ ಅಂದರೆ ಮಹಾನಗರ ಪಾಲಿಕೆಯಲ್ಲಿ ಕನ್ನಡ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ ಈ ಬಾರಿ ಸಾಮಾನ್ಯ ವರ್ಗಕ್ಕೆ ಸಿಕ್ಕಿದ್ರಿಂದ ಬೆಸ್ಟ್ ಚಾನ್ಸ್ ಇದೆ. ನಂತರ ಬಿ ಜೆ ಪಿಯಲ್ಲೂ ಕೂಡ ಕನ್ನಡ ಮೇಯರ ಆಯ್ಕೆ ಆಗಲಿಕ್ಕೆ ಐದು ಜನ ರೆಡಿ ಇದ್ದಾರೆ. ಈ ಐದು ಜನರಲ್ಲಿ ಯಾರಾದರೂ ಒಬ್ಬರನ್ನ ನಿಮಗೂ ನೇಮಕ ಮಾಡಲೇಬೇಕು. ಇದು ಕನ್ನಡಿಗರ ಒತ್ತಾಯ ಕೂಡ ಮತ್ತು ಬೆಳಗಾವಿ ಕನ್ನಡ ಮನಸ್ಸುಗಳ ಕೂಡ ಒತ್ತಾಯ ಕೂಡ ಇದಾಗಿದೆ. ಇನ್ನು ಸಾಹಿತಿಗಳು ನಾ ಕನ್ನಡ ನೀ ಕನ್ನಡ ಅಂತ ಹೇಳ್ತಾರೆ, ನೀವು ಕೂಡ ಇದರಲ್ಲಿ ಭಾಗವಹಿಸಬೇಕು. ಚಿಂತಕರು, ಸಮಾಜ ಸೇವಕರು, ನಂತರ ಕನ್ನಡ ಪರ ಗಟ್ಟಾಳುಗಳು ಇದರ ಬಗ್ಗೆ ಚಿಂತನೆ ಮಾಡಬೇಕಂತ ನಾವು ನಮ್ಮ ವಾಹಿನಿ ಪ್ರಕ ಪರವಾಗಿ ಕೇಳ್ಕೊಳ್ತೇವೆ. ಯಾರು ಎಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.